ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬಿಎಲ್ಒ ಕೆಲಸ ಬೇಡವೇ ಬೇಡ. ಬೇಡವೇ ಬೇಡ, ಬೇಡವೇ ಬೇಡ. ಸಿಐಟಿಯು ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎತಕ್ಕಾಗಿ ಹೋರಾಟ? ಬೇಕೇ ಬೇಕು. ಬಿಎಲ್ಒ ಕೆಲಸ ಬೇಡವೇ ಬೇಡ. ಬೇಕೇ ಬೇಕು. ಬೇಕೇ ಬೇಕು. ಸಿಐಟಿಯು.
ಘೋಷಣೆ ಆಗ್ರಿ, ಘೋಷಣೆ ಆಗ್ರಿ.
ಸಿಐಟಿಯು, ಸಿಐಟಿಯು.
ಬರ್ರಿ ಬರ್ರಿ, ಹಿಂದ್ ಬರ್ರಿ, ರೈಟ್ ತೊಗೊಂಬರ್ರಿ ಹಿಂದ್.
ಏತಕ್ಕಾಗಿ ಹೋರಾಟ? ಸಿಐಟಿಯು, ಸಿಐಟಿಯು, ಸಿಐಟಿಯು. ಬಿಎಲ್ಒ ಕೆಲಸ ಬೇಡವೇ ಬೇಡ. ಬಿಎಲ್ಒ ಕೆಲಸ ಬೇಡವೇ ಬೇಡ.
ಎಲ್ಲರ ಹತ್ರ ಮೊಬೈಲ್ ಇಲ್ಲ, ಮೊಬೈಲ್ ಇದ್ರೂ ಕೂಡ.
ಎಲ್ಲಿವರೆಗೂ? ಸಿಐಟಿಯು. ಬಿಎಲ್ಒ ಕೆಲಸ ಬೇಡವೇ ಬೇಡ. ಬಿಎಲ್ಒ ಕೆಲಸ ಬೇಡವೇ ಬೇಡ. ಬೇಕೇ ಬೇಕು. ಬೇಕೇ ಬೇಕು. ಹೋರಾಟ ಬೇಕೇ ಬೇಕು. ಬೇಕೇ ಬೇಕು. ಬಿಎಲ್ಒ ಕೆಲಸ ಬೇಡವೇ ಬೇಡ.
ಬಿಎಲ್ಒ ಕೆಲಸ ಆಗೋದಿಲ್ಲ ಅಂತ ಹೇಳಿ. ಇವತ್ ನಾವು CIT ವತಿಯಿಂದ ಬಿಎಲ್ಒ ಕೆಲಸ ಆಗೋದಿಲ್ಲ ಅಂತ ಹೇಳಿ DC ಅವ್ರಿಗೆ ಮನವಿ ಕೊಡ್ತಾ ಇದ್ದೇವಿ. ಯಾಕಪ್ಪ ಅಂತಂದ್ರೆ ನಮಗೆ 4 GBದು ಮೊಬೈಲ್ ಕೊಟ್ಟಿದ್ದಾರೆ ಆಫೀಸ್ ವತಿಯಿಂದ. ಈಗ ಅಂಗನವಾಡಿದು ಪಿನ್ ಟು ಪಿನ್ ನಾವು ಎಲ್ಲ ಮೆಸೇಜ್ ಮಾಡ್ಬೇಕಾಗ್ತದೆ. ಮಕ್ಕಳು ಬಂದ್ ಬರಾಬರಿ ಮೆಸೇಜ್ ಹಾಕ್ಬೇಕು, ಅವ್ರಿಗೆ ಹಾಲು ಕೊಡುವಾಗ ಮೆಸೇಜ್ ಹಾಕ್ಬೇಕು, ಊಟ ಹಾಕುವಾಗ ಮೆಸೇಜ್ ಹಾಕ್ಬೇಕು. ಇದೆಲ್ಲ ನಮ್ ಅಂಗನವಾಡಿ ಕೆಲಸ ಇರುವಾಗ ಬಿಎಲ್ಒ ಕೆಲಸ ಹಚ್ಚಿದಾರೆ. ಆದ್ರೂ ಕೂಡ ವರ್ಕರ್ ಏನೋ ಆಗ್ಲಿ ಮಾಡ್ಬೇಕಂತ ಮಾಡ್ತಾ ಇದಾರೆ. ಆದ್ರ ಅದು ಮೊಬೈಲ್ ಸ್ಮಾರ್ಟ್ ಫೋನ್ ನಲ್ಲೇನೆ ಮಾಡಿ ಅಂತ ಹೇಳ್ತಾ ಇದಾರೆ. ಮತ್ತೊಂದು ಕಲರ್ ವೋಟಿಂಗ್ ಲಿಸ್ಟ್ ಮಾಡ್ತಾ ಇದಾರೆ. ಅವರೆಲ್ಲಾ ಸರ್ವೇದಾಗಿಂದ ಇರೋ ಮಂದಿದ ಎಲ್ಲಾದು ಕಲರ್ ಫೋಟೋ ಮಾಡ್ಬೇಕಂತ ಹೇಳ್ತಾ ಇದಾರೆ. ಅವ್ರದ್ದು ಜವಾಬ್ದಾರಿ ಇರ್ತದಲ್ಲ, ಆಫೀಸ್ ಕರೆದು ಅವ್ರ ಕರೆಸಿ ವೋಟಿಂಗ್ ID ಹೊಸದ್ ಮಾಡ್ಬೇಕಂತ ಹೇಳಿ ಎಲ್ಲಾ ಹೊರೆ ಇವ್ರು ಅಂಗನವಾಡಿ ಕಾರ್ಯಕರ್ತರ ಮೇಲೆ ಹಾಕ್ತಾ ಇದ್ದಾರೆ. ಮತ್ತೊಂದು ಪ್ರತಿ ಒಂದಕ್ ಮೀಟಿಂಗ್ ಕರೀತಾ ಇದ್ದಾರೆ. ನಾವು ಸಣ್ಣ ಸಣ್ಣ ಮಕ್ಕಳು 40-35 ಮಕ್ಕಳು ಇರ್ತಾವ ಅಂಗನವಾಡಿಯಲ್ಲಿ. ಆ ಮಕ್ಕಳ ಬಿಟ್ಟು ನಾವು ಪ್ರತಿ ಸಲ ಮೀಟಿಂಗ್ ಹೋಗಿ ಹೆಂಗ್ ಅಟೆಂಡ್ ಆಗಾಕ್ ಬರ್ತೈತಿ? ಮೀಟಿಂಗ್ ಹೋಗಿರ್ತಾರ, ಸಿಗ್ನೇಚರ್ ಮಾಡಿರ್ತಾರ, ಆದ್ರೂ ಕೂಡ ಅವ್ರು ನೋಟಿಸ್ ಕೊಡ್ತಾ ಇದಾರೆ ಇವ್ರು. ಇದಕ್ ನಾವು ವಿರೋಧ ಮಾಡ್ತಾ ಇದ್ದೇವೆ.
ನಾವು ಇದು ಬಿಎಲ್ಒ ಕೆಲಸ ನಮ್ಗೆ ಬೇಡ. ಈಗಾಗಲೇ ನಾವು ಶಾಲಿನಿ ರಜನಿ ಮೇಡಮ್ ಅವ್ರಿಗೆ ಹೇಳಿದೇವಿ, ನಾವು ಮಹಿಳಾ ಸಚಿವರು ಅವ್ರಿಗೆ ಹೇಳಿದೇವಿ, ಅವ್ರೆಲ್ಲಾರು ಕೈ ಬಿಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವ್ರು ಕೈ ಬಿಡ್ಲಿಕ್ಕೆ ತಯಾರಿಲ್ಲ. ಇದು ಬಿಎಲ್ಒ ಕೆಲಸ ನೀವು ಮಾಡ್ಲೇಬೇಕು, ಇಲ್ಲಾಂದ್ರೆ ನೌಕರಿ ಮೇಲೆ ನಿಮ್ಮ ಅಮಾನತ್ ಮಾಡ್ತೀವಿ ಅಂತ ಹೇಳಿ ಧಮಕಿ ಕೊಡ್ತಾ ಇದ್ದಾರೆ. ಆದ ಕಾರಣ ನಾವು ಬಿಎಲ್ಒ ಕೆಲಸ ಅಂಗನವಾಡಿ ಕಾರ್ಯಕರ್ತರಿಗೆ ಕೈ ಬಿಡ್ಬೇಕಂತ ಹೇಳಿ ನಾವು ಸರ್ಕಾರ ಕಡೆ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಮಂದಾನಯೋಗಿ, ತಾಲೂಕಾಧ್ಯಕ್ಷ, ಬೆಳಗಾವಿ CITU.